ನಮಸ್ತೆ ಗೆಳೆಯರೇ, Kannada Infomania YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಮನೆಯನ್ನು ಬ್ಯಾಂಕ್ ಆಕ್ಷನ್ ಪ್ರೋಸೆಸ್ ಮುಖಾಂತರ ಎಂಬತ್ತು ಲಕ್ಷ ರೂಪಾಯಿ ಹೇಗೆ ಪಡ್ಕೊಳ್ಬೋದು ಅಂತ ತಿಳ್ಕೊಂಡಿದ್ವಿ. ಆ ವಿಡಿಯೋ ಲಿಂಕ್ಗೋಸ್ಕರ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಇಂದು ನಾವು ಬ್ಯಾಂಕ್ ಆಕ್ಷನ್ ವೆಬ್ಸೈಟ್ನ ಒಂದು ಸ್ಯಾಂಪಲ್ ವಿಡಿಯೋ ನೋಡೋಣ. ಮೊದಲಿಗೆ bank auction website U R L enter ಮಾಡಿ ವೆಬ್ಸೈಟ್ನ ಓಪನ್ ಮಾಡಬೇಕಾಗತ್ತೆ. ಇಲ್ಲಿ ನಾವು ಬೈಯರ್ ಆಗಿ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ರಿಜಿಸ್ಟರ್ ಆದ ನಂತರ ನಮ್ಮ ಇಮೇಲ್ I D ಮತ್ತು ಪಾಸ್ವರ್ಡ್ ಉಪಯೋಗಿಸಿ ಲಾಗಿನ್ ಮಾಡಬೇಕಾಗತ್ತೆ. ಲಾಗಿನ್ ಆದ ನಂತರ ನಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲ್ I ಡಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟರ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ನಾವು ಒ ಟಿ ಪಿನ ಎಂಟರ್ ಮಾಡ್ತಾ ಇದ್ದೀವಿ. ಈ ಒ ಟಿ ಪಿ ಎಂಟರ್ ಆದ ನಂತರ ಆ್ಯಕ್ಚುಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡಿ, ಆಕ್ಷನ್ ವೆಬ್ಸೈಟ್ನಲ್ಲಿ ಮೈ ಪ್ರೊಫೈಲ್ ಮತ್ತು ಬೇರೆ ಟ್ಯಾಬ್ಗಳಿರ್ತವೆ. ಇದರಲ್ಲಿ ಅಪ್ಕಮಿಂಗ್ ಆಕ್ಷನ್ನಲ್ಲಿ ನಾವು ಮುಂದೆ ಯಾವ ಬ್ಯಾಂಕ್ನಲ್ಲಿ ಯಾವ ಪ್ರಾಪರ್ಟಿ ಆಕ್ಷನ್ಗಿದೆ ಅಂತ ತಿಳ್ಕೊಬೋದು. ಇಲ್ಲಿ ನೋಡಿ, ಒಂದು ಪ್ರಾಪರ್ಟಿ I ಡಿನ ನಾನು ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಪ್ರಾಪರ್ಟೀಸ್ ಆಫ್ ಇಂಟ್ರೆಸ್ಟ್ ಇಲ್ಲಿ ಹೋಗಿ ಹುಡುಕ್ತಿದ್ದೀನಿ. ಹುಡುಕಿದ ನಂತರ ಅದನ್ನು ನಾನು ಪ್ರಾಪರ್ಟೀಸ್ ಆಫ್ ಇಂಟ್ರೆಸ್ಟ್ ಟ್ಯಾಬ್ನಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡಾಗ ನಾವು ಪ್ರಾಪರ್ಟೀಸ್ ಆಫ್ ಇಂಟ್ರೆಸ್ಟ್ ಟ್ಯಾಬ್ಗೆ ಹೋಗಿ ನೋಡಿದಾಗ ಈ ಪ್ರಾಪರ್ಟಿ ಅಲ್ಲಿ ಕಾಣಸಿಗುತ್ತದೆ. ಮುಂದೆ ನಾವು ಇಲ್ಲಿ ಬಿಡ್ ಫ್ಲೋರ್ನ ಚೆಕ್ ಮಾಡ್ಬೋದು. ಆಮೇಲೆ ಇ ಎಮ್ ಡಿ ಹೇಗೆ ಪೇ ಮಾಡ್ಬೋದು ಅಂತ ತಿಳ್ಕೊಬೋದು ಮತ್ತು ನಾವು ಪೇ ಮಾಡಿರೋ ಇ ಎಮ್ ಡಿನ ಹೇಗೆ ರೀಫಂಡ್ ಮಾಡ್ಕೊಳ್ಬೋದು ಅಂತಲೂ ತಿಳ್ಕೊಬೋದು. ಕೊನೆಗೆ ನಾವು ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದರೆ ಆಕ್ಷನ್ ರಿಸಲ್ಟ್ನ ಚೆಕ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಇನ್ಫಾರ್ಮೇಟಿವ್ ಅನಿಸಿದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.